TV24 Kannada ನ್ಯೂಸ್ಗೆ ಸ್ವಾಗತ. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಗರದ ಶ್ರೀ ಚಂದ್ರಶೇಖರ ಭಾರತಿ ಇಂಟರ್ ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿಗಳು ನೃತ್ಯದಲ್ಲಿ ಬಳಸಿರುವುದು ರಾಷ್ಟ್ರ ಚಿಹ್ನೆ ಕಮಲವನ್ನ ಶಾಸಕರು ತಪ್ಪಾಗಿ ಅರ್ಥೈಸಿಕೊಂಡು ಶಿಕ್ಷಕಿಯನ್ನ ನಿಂದಿಸಿರುವುದು ವಿಷಾದನೀಯ. ಶಾಸಕರು ಶಿಕ್ಷಕಿಯ ಕ್ಷಮೆ ಕೇಳಬೇಕು ಅಂತ ವಿಪ್ರ ನೌಕರ ಸಂಘದ ಅಧ್ಯಕ್ಷ ಮೋಹನ್ ಒತ್ತಾಯ ಮಾಡಿದ್ದಾರೆ. ಖಂಡನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಚಿಹ್ನೆಯಲ್ಲಿ ಒಂದಾದ ಕಮಲವನ್ನು ಕೂಡ ನೃತ್ಯದಲ್ಲಿ ಬಳಸಲಾಗಿತ್ತು. ಶಾಸಕರು ಕೇವಲ ಕಮಲವನ್ನ ಮಾತ್ರ ಗಮನಿಸಿ ರಾಜಕೀಯವಾಗಿ ತೆಗೆದುಕೊಂಡಿದ್ದಾರೆ. ಇದು ಬಿಜೆಪಿಯ ಚಿಹ್ನೆ, ಇದನ್ನ ಯಾಕೆ ಬಳಸಿದ್ರು ಅಂತ ಶಿಕ್ಷಕಿಯನ್ನ ನಿಂದಿಸಿದ್ದಾರೆ. ಮಕ್ಕಳಿಗೆ ನೀವು ಏನು ಹೇಳಿಕೊಡ್ತೀರಿ ಎಂದ ಸಹ ಪ್ರಶ್ನೆ ಮಾಡಿದ್ದಾರೆ. ನೃತ್ಯ ಪ್ರದರ್ಶನದಲ್ಲಿ ಬಳಸಿದ ಸದುದ್ದೇಶವನ್ನ ತಪ್ಪಾಗಿ ಅರ್ಥೈಸಿಕೊಂಡಿರುವ ಶಾಸಕರು ಸದರಿ ಶಿಕ್ಷಕಿಯ ಕ್ಷಮೆ ಕೇಳಬೇಕು ಅಂತ ಅವರು ಆಗ್ರಹಿಸಿದರು.
ನಮಸ್ಕಾರ, ನಾನು ಅರಸೀಕೆರೆ ತಾಲೂಕು ವಿಪ್ರ ನೌಕರರ ಬಳಗದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ. ನಿನ್ನೆ ದಿವಸ ನಡೆದಂಥ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಅರಸೀಕೆರೆ ಶಾಸಕರು ಒಂದು ಮಾತನ್ನು ಹೇಳ್ತಾರೆ ನಮ್ಮ ಶಿಕ್ಷಕರಾದಂಥ ಶ್ರೀಲಕ್ಷ್ಮಿ ಅವರಿಗೆ, ನೀವು ಕಮಲದ ಹೂವು ಬಳಸಿದ ತಪ್ಪು, ಅದು ರಾಷ್ಟ್ರೀಯ ಪಕ್ಷದ ಚಿಹ್ನೆ ಅಂಥೇಳಿ ಹೇಳ್ತಾರೆ. ಅದು ರಾಷ್ಟ್ರೀಯ ಪಕ್ಷದ ಚಿಹ್ನೆ ಇರಬಹುದು, ಬಟ್ ಇವತ್ತು ನಮ್ಮ ರಾಷ್ಟ್ರದ ಹೂವು ಕೂಡ ಹೌದು. ರಾಷ್ಟ್ರದ ಪಕ್ಷಿ, ರಾಷ್ಟ್ರದ ಹೂವು, ರಾಷ್ಟ್ರ ಲಾಂಛನ ಇವುಗಳಿಗೆ ಗೌರವ ಕೊಡಬೇಕಾದ್ದು ನಮ್ಮಗಳ ಎಲ್ಲರ ಆದ್ಯ ಕರ್ತವ್ಯ. ಅದಕ್ಕೆ ಗೌರವನೇ ಕೊಡದಲೆ ನೀನು ಒಂದು ಹೂವು ಬಳಸಿದ್ದೀರಾ ನೀವು ಅಂತ ಒಂದು ಸ್ಕೂಲ್ ಮೇಲೆ ಆಪಾದನೆ ಮಾಡಿದ್ದು ಖಂಡನೀಯ. ಇದನ್ನು ಬಳಸಬಾರ್ದಿತ್ತು. ಅದನ್ನು ನಮ್ಮ ಅರಸೀಕೆರೆ ತಾಲೂಕು ದಂಡಾಧಿಕಾರಿಗಳಾದಂಥ ತಹಶೀಲ್ದಾರ್ ಅವರು ಅವರಿಗೆ ಕನ್ವೆ ಮಾಡಬೇಕಾಗಿತ್ತು. ಇದು ರಾಷ್ಟ್ರೀಯ ಹೂವು, ರಾಷ್ಟ್ರೀಯ ಹೂವನ್ನು ನಾವು ವಿರೋಧಿಸಬಾರದು ಅಂತ ಅವರೂ ಕನ್ವೆ ಮಾಡಿಲ್ಲ. ಹಾಗಾಗಿ ಶಾಸಕರು ಅದನ್ನು ಇದು ಮಾಡಲಿಲ್ಲ. ಹಾಗಾಗಿ ಅದನ್ನು ನಾವು ವಿಪ್ರನೌಕರ ಬಳಗದಿಂದ ಇದನ್ನು ಖಂಡನಾ ನಿರ್ಣಯವನ್ನು ನಾವು ತಗೊಂಡಿದ್ದೀವಿ. ಹಾಗಾಗಿ ಶಾಸಕರು ಇದಕ್ಕೆ ಒಂದು ಪೇಪರ್ ಇದನ್ನು ಸ್ಟೇಟ್ಮೆಂಟ್ ಕೊಟ್ಟು ಕೇಳಬೇಕು ಅಂತ ಹೇಳಿ ನಾನು ಕೇಳ್ತೇನೆ. ನಮ್ಮ ಸಂಘದ ಸದಸ್ಯರಾದಂಥ ಶ್ರೀಲಕ್ಷ್ಮಿ ಅವರಿಗೆ ಇದರಿಂದ ನೋವಾಗಿದೆ. ಹಾಗಾಗಿ ಇದಕ್ಕೆ ಶಾಸಕರು ಕ್ಷಮೆ ಕೇಳಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ತಾರೀಕು ಅರಸೀಕೆರೆ ಕ್ರೀಡಾಂಗಣದಲ್ಲಿ ನಡೆದಂಥ ಒಂದು ಘಟನೆಯ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸ್ತಾ ನಾನು ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅತ್ಯಂತ ಜನಾನುರಾಗಿ ಶಾಸಕರಾದಂಥ ಶ್ರೀಯುತ ಶಿವಲಿಂಗೇಗೌಡರು ಒಂದು ಪಕ್ಷದ ಚಿಹ್ನೆಯನ್ನು ಬಳಸ್ತಾ ಇರೋಂಥ ಒಬ್ಬ ಶಿಕ್ಷಕಿಗೆ ನಿಂದನೆ ಮಾಡಿ ನಿಮಗೆ ನೋಟಿಸ್ನ ನೀಡ್ತೀವಿ ಅಂತನ್ನುವಂಥ ಮಟ್ಟಕ್ಕೆ ಅದನ್ನು ತಗೊಂಡೋಗಿದ್ದು ಅತ್ಯಂತ ವಿಷಾದವಾದಂಥ ಸಂಗತಿ. ಹಾಗಾಗಿ ಇದೊಂದು ಶಿಕ್ಷಕರಲ್ಲಿನ ಏನೋ ಒಂದು ಎಂಥೋಸಿಯಾಸಮ್ ಅಂತ ಅದನ್ನು ಕುಗ್ಗಿಸ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಶಿಕ್ಷಕವೃಂದದವರಿಗೆ ಅವಮಾನ ಮಾಡುವಂಥ ಈ ಕಾರ್ಯಕ್ರಮಗಳಲ್ಲಿ ಈ ರೀತಿಯಾದಂಥ ದೋಷಾರೋಪ ಮಾಡೋದನ್ನು ಬಿಟ್ಟು ಈ ಮಾಡಿದಂಥ ಒಂದು ಆ ಒಂದು ವಿಷಯಕ್ಕೆ ವಿಷಾದವನ್ನು ವ್ಯಕ್ತಪಡಿಸಬೇಕು ಅಂತ ನಾವು ಈ ಮೂಲಕ ಅವರನ್ನು ಆಗ್ರಹಪಡಿಸ್ತೇವೆ. ಅಲ್ಲಿ
ಮತ್ತೆ ಹೇಳಿ.
ಇದೇ ಸಂದರ್ಭದಲ್ಲಿ ನಮ್ಮ ಆ ಶಿಕ್ಷಕ ತಂಡಕ್ಕೆ ಮೊದಲ ಬಹುಮಾನ ಬಂದಿತ್ತು ಅಂತ ಪ್ರಕಟಿಸಿ ಬಹುಮಾನ ನೀಡಿದ್ದಾಗ್ಯೂ ಸಹಿತ ನಂತರ ಶಾಸಕರ ಸೂಚನೆಯಂತೆ ಆ ಒಂದು ಬದಲಾವಣೆಯನ್ನು ಮಾಡಿ ನಾಲ್ಕನೇ ಬಹುಮಾನವನ್ನು ನೀಡುವುದು ಸಹ ಅತ್ಯಂತ ಒಂದು ಅವರು ಮಾಡಿರುವಂಥ ಕ್ರಮ ಯಾರೂ ಸಹಿತ ಕ್ಷಮಿಸಲಾರದು. ಹಾಗಾಗಿ ಅದರಲ್ಲೂ ಸಹಿತ ಬದಲಾವಣೆಯನ್ನು ಮಾಡಿಕೊಂಡು ಈಗೇನು ಪ್ರಥಮ ಬಹುಮಾನ ನೀಡಿದರು ಅದನ್ನು ಶಾಸಕರೇ ಮತ್ತೆ ಸರಿಪಡಿಸಿ ಬಹುಮಾನ ನೀಡಲು ಅವರು ಪ್ರಯತ್ನ ಪಡಬೇಕು ಅಂತ ಈ ಮೂಲಕ ನಾನು ಅವ್ರನ್ನ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದ 75ನೇ ಗಣರಾಜ್ಯೋತ್ಸವದ ದಿನದಂದು ನಮ್ಮ ಚಂದ್ರಶೇಖರ ಭಾರತಿ ವಿದ್ಯಾಸಂಸ್ಥೆಯ ಶಿಕ್ಷಕಿ ಶ್ರೀಮತಿ ಶ್ರೀಲಕ್ಷ್ಮಿ ಅವರಿಗೆ ನಮ್ಮ ಜನಪ್ರಿಯ ಶಾಸಕರು ನಡೆದುಕೊಂಡ ರೀತಿ ಅದು ನಮಗೆ ತುಂಬ ಖಂಡನೀಯ. ಏಕೆಂದರೆ ಒಂದು ಜನಪ್ರಿಯ ಶಾಸಕರು ಅವರನ್ನು ಟೀಚರ್ ಕರೆದ್ಬಿಟ್ಟು ಹೇಳ್ಬೋದಿತ್ತು, ಹೇಳಿ ನೋಡಮ್ಮ ಈ ಥರ ಅಲ್ಲ ಈ ಥರ ಅಂಥೇಳಿ. ಆದರೆ ಅವರು ಅದನ್ನು ಡೈರೆಕ್ಟಾಗಿ ನಿಮಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ನಮಗೆ ಸ್ವಲ್ಪ ಬೇಸರ ಆಗಿದೆ. ಮಕ್ಕಳ ಭವಿಷ್ಯದ ಮೇಲೂ ಇದು ಒಂದು ಪರಿಣಾಮ ಬೀರುತ್ತೆ. ಆದ್ದರಿಂದ ಇದನ್ನು ಪರಿಶೀಲಿಸಿ ನಮ್ಮ ಶಾಸಕರು ಒಂದು ತೀರ್ಮಾನ ತಗೊಂಡು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ನಮ್ಮ ವಿಪ್ರ ನೌಕರ ಬಳಗದ ಪರವಾಗಿ ಮತ್ತು ನಮ್ಮ ಸದಸ್ಯರಿಗಾಗಿರೋ ಅನ್ಯಾಯದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.